Hey guys, welcome back to my YouTube channel. Yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu ಅಂತ
ತುಸು ಜಂಬ ನಿನಗೆ ಇದ್ದರು, ನನಗಿಷ್ಟ ನೀನು ಆದರೂ ನಿನ
ಹೇಳ್ತಾ, ಈ ವ್ಲಾಗ್ ಏನಂದರೆ a day in my life, and this is the last vlog of the year. So ಅದಕ್ಕೆ ಮಾಡ್ತಿರೋದು. ಆ್ಯಂಡ್ ನನ್ನ ಹೋಮ್ ಟೂರ್ನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. So yes, and 30 days challenge ನಿಮ್ಗೆ ನಾನು ತೊಗೊಳ್ತಿರೋದು ನಿಮ್ಗೆ ಎಲ್ರಿಗೂ ಗೊತ್ತು. ಸೊ ಆ 30 ಡೇಸ್ ಚಾಲೆಂಜನ್ನು ಕೂಡ ನಾನು ಇಲ್ಲೇ ಇನ್ಕ್ಲೂಡ್ ಮಾಡ್ತೀನಿ. ಪದೇ ಇನ್ನೊಂದು ಸತಿ ಶಾರ್ಟ್ಗೆ ಅಂತ ಶೂಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡುವ ಬನ್ನಿ. ಸೊ ಎಸ್, ನಾನು ಒಂದು 1 ಅವರ್ ಆಯಿತು ಎದ್ದು. ಸೊ ಈಗ ಡಿಟಾಕ್ಸ್ ವಾಟರ್ನ ಕುಡಿಯುವ ಸಮಯ. ನಾನು ಡಿಟಾಕ್ಸ್ ವಾಟರ್ಗೆ ಏನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ನೋಡುವ ಬನ್ನಿ. ಡಿಟಾಕ್ಸ್ ವಾಟರಿಗೆ ನಾನು ಯಾವಾಗಲೂ ಬಿಸಿನೀರು ತಗೊಳ್ಳೋದು. ಸೊ ಬಿಸಿನೀರು ಜೊತೆಲಿ ಚೂರು ಲಿಂಬೆಹಣ್ಣು. ಬಿಸಿನೀರು ಸ್ವಲ್ಪ ಜಾಸ್ತಿ ಕಾಯಬೇಕು. ಅದಾದಮೇಲೆ ಈ ಒಂದು ಗ್ಲಾಸಲ್ಲಿ ನಾನು ನನ್ನ ಡಿಟಾಕ್ಸ್ ವಾಟರ್ನ ತಗೊಳ್ಳೋದು. ಸೊ ಫಸ್ಟ್ ಲೆಮನ್ ಹಾಕಬೇಕು. ಚೂರು ಲೆಮನ್ ಇದ್ರೆ ಸಾಕು. ಈ ಒಂದು ಕಾನ್ಸೆಪ್ಟ್ ನನಗೆ ತುಂಬ ದಿವಸದಿಂದ ಇತ್ತು. ಎಕ್ಸಿಕ್ಯೂಟ್ ಮಾಡ್ತಿದ್ದೀನಿ, ನೋಡುವ ರಿಸಲ್ಟ್ ಸಿಗುತ್ತಾ ಅಂತ. ಮೇನ್ ಏಮು ವೆಯ್ಟ್ ಲಾಸ್ ಆಗೋದು. ಡಯಟ್ ಗಿಯಟ್ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಕಾಲೇಜ್ ಅಂದಮೇಲೆ ಅದು ಇದು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಡಯಟ್ ಅನ್ನೋದಕ್ಕಿಂತ ಹೆಲ್ತಿ ಫುಡ್ನ ತಿನ್ಕೊಂಡೆ ವೆಯ್ಟ್ ಲಾಸ್ ಹೇಗೆ ಮಾಡೋದು ಅಂತ ಅಷ್ಟೇ ಕಾನ್ಸೆಪ್ಟು. ಸೊ ಇಷ್ಟು ಲೆಮನ್ ಜ್ಯೂಸ್ ಇದೆ. ಈಗ ಬಿಸಿನೀರನ್ನ ಹಾಕಬೇಕು. ವ್ಲಾಗ್ ಬೋರಿಂಗ್ ಆದರೆ please don't mind. Vlog bore ಆಗ್ದಿರೋ ಥರ ನೋಡ್ಕೊಳ್ತೀನಿ. ಇದು ಒಂದು ಕುಡ್ದಿದ ತಕ್ಷಣ ಒಂದು ಹಾಫ್ ಆನ್ ಅವರ್ಗೆಲ್ಲ ನನ್ನ ಬ್ರೇಕ್ಫಾಸ್ಟ್ನ ನಾನು ಮಾಡ್ಕೊಳ್ತೀನಿ. ಹೊಟ್ಟೆ ಹಸಿತಿರುತ್ತೆ, because ನಾನು ಮನೇಲಿದ್ದರೆ ಎದ್ದೊಳತ್ತೆ ಒಂದು 9 o'clock ಆಗುತ್ತೆ. ಸೊ ಹಾಗಾಗಿ ಕುಡ್ದಿದ ತಕ್ಷಣ ಒಂದು ಹಾಫ್ ಆನ್ ಅವರ್ಗೆಲ್ಲ ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ. So yes, this is what ಇದಕ್ಕೆ ಹಾಕಬೇಕು. ಇದು ನನ್ನ ಮೊದಲನೆಯ ಡಿಟಾಕ್ಸ್ ವಾಟರ್. ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಏನು ಗೊತ್ತಾ, ನಾನು ನಮ್ಮ ಮನೇಲಿ ಇವತ್ತು New year celebration ಮಾಡ್ತಿದ್ದೀರಿ after a very long time. Yes, new ಇಯರ್ನ ನಾವು ಯಾವಾಗ ಸೆಲೆಬ್ರೇಟ್ ಮಾಡಿದ್ದು ಅಂದರೆ ಆಲ್ಮೋಸ್ಟ್ 3 ಇಯರ್ಸಿಂದ ನಾವು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಿಲ್ಲ. ಸುಮ್ಮನೆ ಊಟ ಮಾಡಿ ಮಲ್ಕೊಳ್ತಿದ್ವಿ. ಬಟ್ ಈ ಸತಿ ಮಾಡುವ ಅಂತ ಇದ್ದೀವಿ. ಆ್ಯಂಡ್ ಸಾಧ್ಯ ಆದರೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ಆ್ಯಂಡ್ ಕಂಟಿನ್ಯೂ ಮಾಡ್ತೀನಿ. ಸೊ ಪ್ಲ್ಯಾನ್ಸ್ ಇದೆ ಮಾಡಬೇಕು ಅಂತ ಅಂದ್ಬಿಟ್ಟು ಆ್ಯಂಡ್ ಎಕ್ಸಿಕ್ಯೂಟ್ ಕೂಡ ಮಾಡ್ತಿದ್ದೀವಿ. ಯಾ, ನೋಡುವ, ಮತ್ತೆ ಸಿಗ್ತೀನಿ, ಬಾಯ್. ಸೊ ಎಸ್, ಈ ಟೈಮಲ್ಲಿ ನಾನು ಲಿವಿಗೆ ಊಟ ಇಡ್ತೀನಿ, ಅಂದರೆ ಬ್ರೇಕ್ಫಾಸ್ಟ್. ಸೊ ಎಸ್, ಚಿಕನ್ನ ಬಿಸಿ
ಬಡ್ಡಿ ಮಗ ಚಚ್ರಿ ಒದಿರಿ.
ಊಟ ಇಡ್ತೀನಿ. ಮನೇಲಿದ್ರೆ ನಾನೇ ಅವಳಿಗೆ ಊಟ ಇಡೋದು. ಸೊ ಎಸ್, ಚಿಕನ್ ಬೇಯಿಸಕ್ಕೆ ಇಟ್ಟಿದ್ದೀನಿ. ಈಗ ಅನ್ನನ ಕಲಸುವ. ಸೊ ಎಸ್, ಈಗ ಬ್ರೇಕ್ಫಾಸ್ಟ್ನ ನನಗೆ ನಾನೇ ರೆಡಿ ಮಾಡ್ಕೊಳ್ಳುವ. ಆ್ಯಕ್ಚುಲಿ ನಾನು ಕಾಲೇಜಿಗೆ ಹೋದರೆ ಬ್ರೇಕ್ಫಾಸ್ಟ್ನ ನಾನು ತೊಗೊಳ್ಳೋದು ಚಿಯಾ ಸೀಡ್ಸ್, ಅಂದರೆ I mean chia pudding ತೊಗೊಳ್ತೀನಿ. ಚಿಯಾ ಸೀಡ್ಸ್ ಖಾಲಿ ಆಗಿದೆ, ತೊಗೊಳ್ಬೇಕು ತೊಗೊಳ್ಬೇಕು ಅಂತ ಮರ್ತಿ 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 ಹೋಗ್ತಿದ್ದೀನಿ. ಸೊ ಎಸ್, ಇವತ್ತು ಬ್ರೇಕ್ಫಾಸ್ಟಿಗೆ ನಮ್ಮ ಮನೇಲಿ ಆಲ್ರೆಡಿ ಚಪಾತಿ ಮಾಡಿದ್ದಾರೆ. So I take 2 chapatis and chicken ಇದೆ ಆ್ಯಂಡ್ ಗೊಜ್ಜಿದೆ ಒಂದು. ನೋಡುವ ಯಾವ್ದು ತೊಗೊಳ್ತೀನಿ ಅಂತ. ಬನ್ನಿ. ಬ್ರೇಕ್ಫಾಸ್ಟಿಗೆ pepper chicken and normal chicken, ಗೊಜ್ಜು ಮೂರು ತೊಗೊಂಡಿದ್ದೀನಿ. ಚೂರು ಚೂರು ಅಷ್ಟೇ.
ನಾನು ಆಲ್ಮೋಸ್ಟ್ ಊಟ ಅಥವಾ ಬ್ರೇಕ್ಫಾಸ್ಟ್ ಏನೇ ಆಗಲಿ ತಿನ್ನಬೇಕಾದ್ರೆ ಸೊ ಫೋನ್ನ ತೀರಾ ಕಡಿಮೆ ಯೂಸ್ ಮಾಡೋದು. ಏನಾದರೂ ಫೋನ್ ಬಂದರೆ ಮಾತ್ರ ಹೋಗಿ ರಿಸೀವ್ ಮಾಡ್ತೀನಿ. ಸೊ ಎಸ್, ಊಟ ಮಾಡಬೇಕಾದ್ರೆ ತಟ್ಟೆಗೆ ರೆಸ್ಪೆಕ್ಟ್ ಕೊಡಿ.
ಸೊ ಎಸ್ ಗೈಸ್, ನನಗೆ ನಾಳೆ ಒಂದು ಎಕ್ಸಾಮ್ ಇದೆ. So I have to prepare. Yes, ನಾಳೆ ಒಂದು ಲಾಸ್ಟ್ ಎಕ್ಸಾಮ್ ಆಗುತ್ತೆ. ಆ್ಯಂಡ್ ಏನು ಹೇಳಬೇಕು ಅಂದರೆ, ನನಗೆ ಪಾರ್ಟ್ ಟೈಮ್ಗೆ ಇಲ್ಲ ಫುಲ್ ಟೈಮ್ಗೆ ಯಾವುದಾದ್ರೂ ಕೆಲಸ ಬೇಕು. ಬಟ್ ಫುಡ್ ಇಂಡಸ್ಟ್ರೀಲಿ ಬೇಡ. ಯಾವುದಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ಗೈಸ್, ಹೆಲ್ಪ್ ಮಾಡಿ ಪ್ಲೀಸ್. ಸೊ ಎಸ್, ಆಲ್ಮೋಸ್ಟ್ ಈಗ ಆಗಿರಬೇಕು 12:30. ಸೊ ನಂದು ಚೂರು ಓದಿದ್ದೆಲ್ಲ ಆಯಿತು. ರಿವೈಸ್ನ ನಾಳೆ ಬೆಳಗ್ಗೆನೇ ಮಾಡ್ಕೊಳ್ಳೋದು. ಓದಿದ್ದೆಲ್ಲ ಆಯಿತು. 40 ಮಾರ್ಕ್ಸ್ ಪೇಪರು ನನಗಿರೋದು CV ಅಂತ. ಸೊ ಎಸ್, ಈಗ ಈ ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸ್ ಆಗಿಬಿಟ್ಟಿದೆ ಒಂದು ಬಾಕ್ಸಲ್ಲಿ. ಇದನ್ನ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿ ನೀಟಾಗಿ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಬೇಕು. ಎಲ್ಲದು mix, full mix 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 ಆಗಿದೆ. ಈಗ ಆ ಕೆಲಸ ಮಾಡುವ. ಏನಂತೀರಾ? ಏನಂತೀರ ಕೈ?
ನೀಟಾಗಿ ಒರೆಸ್ಕೊಳ್ಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತೆ. ಆ್ಯಕ್ಚುಲಿ ಈ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಲ್ವಾ ಗೈಸ್? ಓಕೆ, ಇದರಲ್ಲಿ will store ಗೋಡಂಬಿಗೆ ಜಾಸ್ತಿ ದೊಡ್ಡ ಬಾಕ್ಸ್ ಬೇಕು. ದ್ರಾಕ್ಷಿನ ಇದರಲ್ಲಿ ಇಡೋಣ. So I have done my work. ಇದು ಒಂದು ಗೋಡಂಬಿ ಜಾಸ್ತಿ ಇದೆ ಗೋಡಂಬಿ, ಆ್ಯಂಡ್ ಬಾದಾಮಿ ಕಡಿಮೆ ಇದೆ, ಅದಕ್ಕೆ ಚಿಕ್ಕ ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದೀನಿ. Then ಇದು ದ್ರಾಕ್ಷಿ, ಅದಾದಮೇಲೆ ಇದರಲ್ಲಿ ಸೀಡ್ಸ್ ಇದೆ, ಒಂಚೂರು ಗೋಡಂಬಿ ಕೂಡ ಇದೆ. ದ್ರಾಕ್ಷಿ, ಬಾದಾಮಿ ಸೀಡ್ಸು, ಅದಾದಮೇಲೆ ಪಂಪ್ಕಿನ್ ಸೀಡ್ಸ್ ಇದೆ, ಸನ್ಫ್ಲವರ್ ಸೀಡ್ಸ್ ಇದೆ, ಒಂಚೂರು ಗೋಡಂಬಿ ಕೂಡ ಇದೆ. ಸೊ ಇದರಲ್ಲಿ ಜಾಸ್ತಿ ಗೋಡಂಬಿ ಇದೆ. ಸೊ ಇದು ಈ ಥರ ಸೆಗ್ರಿಗೇಟ್ ಮಾಡಿದ್ರೆ ಚೆನ್ನಾಗೂ ಕಾಣುತ್ತೆ, ತಿನ್ನಬೇಕು ಅನಿಸುತ್ತೆ. ಏನಂತೀರಾ? ಅದಾದಮೇಲೆ ನೋಡಿ ಡಸ್ಟ್ ಎಷ್ಟಿದೆ ಅಂತ. ಇದನ್ನ ತಿನ್ನೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಸೊ ಅದಕ್ಕೆ I have decided to clean, ಅದಕ್ಕೆ ಕ್ಲೀನ್ ಮಾಡಿದ್ದು. ಅಷ್ಟೇ ಅಷ್ಟೇ. ಈಗ ಊಟ ಪ್ರಿಪೇರ್ ಮಾಡ್ಕೊಳ್ಳುವ. ಏನು ಊಟಕ್ಕೆ ಏನಂತ ಯೋಚನೆ ಮಾಡಿ ಮಾಡಿ ಸಾಕಾಯ್ತು ನನಗೆ. ನಾನೇ ಅಡುಗೆ ಮಾಡ್ಕೊಳ್ಬೇಕು ಊಟಕ್ಕೆ, ನನಗೆ ನಾನೇ ಮಾಡ್ಕೊಳ್ಬೇಕು. Because ಇವ್ರಿಗೆ ಬೇಕು, ಇವ್ರಿಗೆ ಮನೆಯವ್ರಿಗೆ ಏನು ಬೇಕೋ ಅದನ್ನ ಅವರು ಆಲ್ರೆಡಿ ಮಾಡಿರ್ತಾರೆ. ನನ್ನ ವೆಯ್ಟ್ ಲಾಸಿಗೆ ನಾನೇನಾದರೂ ಮಾಡ್ಕೊಳ್ಬೇಕು. ಸಿಗ್ತೀನಿ ಮತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ನಮ್ಮ ಲವ್ ಬರ್ಡ್ಸ್ಗೆ ಊಟ ಖಾಲಿ ಆಗಿಬಿಟ್ಟಿದೆ ಗೈಸ್. ಈಗ ಇದನ್ನ ಇಟ್ಟರೆ ಎಲ್ಲಾನು ಹೆಂಗೆ ಬಂದು ತಿನ್ನುತ್ತೆ ನೋಡಿ.
ಯಾಕೆ ಸುಮ್ಮನೆ ಎಷ್ಟು ಹೇಳ್ತಾಳೆ ನೋಡ್ಕೋಕೆ.
ಓಕೆ ಗೈಸ್, ನಂದು ಈಗ ತಾನೇ ಊಟ ಆಯಿತು. ಆ್ಯಂಡ್ ಕುಕ್ಕಿಂಗ್ ಮಾಡ್ಕೊಳ್ಳೋದನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, because ನನಗೆ ಸಡನ್ನಾಗಿ ಪ್ಲ್ಯಾನ್ ಬಂದು ಚಿಕ್ಕ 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 ಅಂತ ಮಾಡಿಬಿಟ್ಟೆ. ಬಟ್ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು, ಉಪ್ಪು ಹಾಕೋದನ್ನೇ ಮರ್ತೋಗ್ಬಿಟ್ಟೆ. It's okay. ಎರಡು ರೊಟ್ಟಿ ತಿಂದೆ, ರವೆ ರೊಟ್ಟಿ ಚೆಂದ ಆಯಿತು. ಓಕೆ, welcome back guys. ನಾನು ನಿದ್ದೆ ಮಾಡ್ತಿದ್ದೆ. ಸೊ ಎಸ್, ಈಗ ತಾನೇ ಪಾರ್ಟಿ ನಮ್ಮ ಮನೇಲಿ ಸ್ಟಾರ್ಟ್ ಆಗಿದೆ. ನಾನು ಅಂದ್ಕೊಂಡೆ ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡೋಣ ಅಂತ, ಬಟ್ ಬೇಡ ಅನ್ನಿಸ್ತು. I will do another vlog. ಅದೇ ಬೇರೆ ಕಂಟೆಂಟ್ ಹಿಡ್ಕೊಂಡು ಮಾಡೋಣ. ಯಾಕೋ ಮೂಡೇ ಸರಿ ಇಲ್ಲ, ಮೂಡ್ ಸ್ವಿಂಗ್ಸ್ ಯಾಕೆ ಆಗ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಯಾಕೆ ಈ ಥರ ಟೈಮಲ್ಲಿ ಬೇಡದೇ ಇರೋ ಯೋಚನೆಗಳು, ಬೇಡದೇ ಇರೋ
Yeah, fine, it's okay, I am strong. Yeah, I'm back again. So ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ, ಅದಾದಮೇಲೆ ರೆಡಿ ಆಗಿಬಿಟ್ಟು ಆ ವ್ಲಾಗಲ್ಲಿ ಮಾತಾಡ್ತೀನಿ. ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದಾದಮೇಲೆ after long time skin care ಮಾಡ್ತಿರೋದು. ನಾನು ಯಾವುದು ಬಳಸ್ತಿರ್ಲಿಲ್ಲ ಇಷ್ಟು ದಿವಸ, ಸುಮ್ಮನೆ ಬಿಟ್ಬಿಟ್ಟಿದ್ದೆ ಏನಾದರೂ ಆಗಲಿ ಅಂತ. ಸೊ ಅದಕ್ಕೆ ಪಿಂಪಲ್ಸ್ ಎಲ್ಲ ಆಗಿದೆ, ತಗೋ ಪಿಂಪಲ್ಸ್ ಅಂತ. ಗೈಸ್ can see ಎಷ್ಟು ಡಾರ್ಕ್ ಸ್ಪಾಟ್ಸ್ ಆಗಿದೆ, ಎಷ್ಟು ಡಾರ್ಕ್ ಸ್ಪಾಟ್ಸ್. ಇದು ಮೊದಲಿಂದಾನೇ ಇದೆ, ಬಟ್ ಈ ಸೈಡ್ ನನಗೆ ಯಾವ ಥರ ಡಾರ್ಕ್ ಸ್ಪಾಟ್ಸ್ ಇರಲಿಲ್ಲ. ಬಟ್ ಸಿ, ಅದಕ್ಕೇನೆ ಹೇಳೋದು, skin care is very important. ನೀವು ಅದನ್ನು ಮಾಡ್ತಿಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ, ಬಟ್ ಮಾಡಿ ಅದನ್ನ ಸ್ಟಾಪ್ ಮಾಡಬೇಡಿ. ಅದು ಸ್ಟಾಪ್ ಮಾಡಿದ್ರೆ ಈ ಥರ ಆಗುತ್ತೆ. ನನಗೆ ಗೊತ್ತಿತ್ತು ಇದ್ದಿದ್ದು. ಸಿ, ಹೇಳ್ತಾ ಇರೋ ವಿಷಯ, ಬೇಡದೇ ಇರೋ ವಿಷಯ ಆಗಿ ಲಿಪ್ ಬಾಮ್ ಯೂಸ್ ಮಾಡ್ತಿದ್ದೀನಿ. How strong mood ಸುಮ್ಮ ಸುಮ್ಮನೆ ಹಂಗೆ ಆಗುತ್ತೆ, ಬಟ್ ಆ ಥರದ್ದು ಆಗೋದಿಲ್ದಿರೋ ಥರ ನಾನು ನೋಡ್ಕೊಳ್ಬೇಕು. That is my responsibility. I'll back within 5 minutes. Tie my hairs like this, that's it. Okay guys, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much for watching. Love you all, take care, bye. Yeah, that's it, bye. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. Bye bye, advance happy new year.